ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ತ್ರಿಸೂರಿನ ಶೀಜಾ ಮದನನ್. ನಾನು ಕಳೆದ 8 ವರ್ಷಗಳಿಂದ ಭಗವದ್ ಧರ್ಮದಲ್ಲಿದ್ದೇನೆ. ನನ್ನ ಕುಟುಂಬ ಬಾಂಧವ್ಯಗಳನ್ನು ಸುಧಾರಿಸಲು ಮತ್ತು ಜೀವನದಲ್ಲಿ ಸಮೃದ್ಧಿಯನ್ನು ತರಲು ಹೃತ್ಪೂರ್ವಕ ಪ್ರಾರ್ಥನೆಯೊಂದಿಗೆ ಭಗವದ್ ಧರ್ಮಕ್ಕೆ ಬಂದೆ. ನಾವು ಜೀವನದಲ್ಲಿ ಆರ್ಥಿಕವಾಗಿ ಮತ್ತು ಆರೋಗ್ಯದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೆವು. ನಾನು ಮೂಲಮಂತ್ರ ಜಪ, ಪಾದುಕಾಭಿಷೇಕ ಜೊತೆಗೆ ಭಗವತ್ ಸೇವೆಯನ್ನು ಮಾಡುವ ಬಲವಾದ ಸಂಕಲ್ಪದಿಂದ ಕಳಶ ಪೂಜೆಯನ್ನು ಮಾಡುತ್ತಿದ್ದೆ. ನನ್ನ ಜೀವನದಲ್ಲಿ ಪವಾಡದ ವರಕ್ಕಾಗಿ ಸಹ ಪ್ರಾರ್ಥಿಸುತ್ತಿದ್ದೆ. ನಾನು ನನ್ನ ಪ್ರಾರ್ಥನೆಯನ್ನು ಬರೆದು ಶ್ರೀಮೂರ್ತಿಯ ಮುಂದೆ ಇಟ್ಟು ಪ್ರಾರ್ಥಿಸುತ್ತಿದ್ದೆ. ನನ್ನ ಆಸೆ ಮತ್ತು ಕನಸುಗಳನ್ನು ಬರೆದಿದ್ದೆ. ಶ್ರೀ ಪರಂಜ್ಯೋತಿಯವರ ಅಪಾರ ಕೃಪೆಯಿಂದ ನಮ್ಮ ಜೀವನದಲ್ಲಿ ಸ್ಪಷ್ಟವಾದ ಬದಲಾವಣೆಗಳನ್ನು ಕಂಡಿದ್ದೇನೆ. ನನ್ನ ಶ್ರೀ ಪರಂಜ್ಯೋತಿ ಪತಿ, ಮಕ್ಕಳು ಹಾಗೂ ನನ್ನ ನಡುವೆ ಬಲವಾದ ಪ್ರೀತಿಯ ಬಾಂಧವ್ಯವನ್ನು ನಿರ್ಮಿಸಿದರು. ತೀರ್ಪುಗಳಿಲ್ಲದ ಬಾಂಧವ್ಯವು ರೂಪುಗೊಂಡಿತು. ಅಂದಿನಿಂದ ನಮ್ಮ ಆರ್ಥಿಕ ಸ್ಥಿತಿಯು ಸುಧಾರಿಸತೊಡಗಿತು. ಸದಾ ಸಾಲ ಮಾಡುವ ಸ್ಥಿತಿಯಿಂದ ಶ್ರೀ ಪರಂಜ್ಯೋತಿಯವರು ನಮ್ಮನ್ನು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಿದರು. ನನ್ನ ಹಿರಿಯ ಮಗನಿಗೆ ವಿದೇಶದಲ್ಲಿ ಕೆಲಸ ಸಿಕ್ಕಿತು. ನನ್ನ ಕಿರಿಯ ಮಗ ತನ್ನ ಅಧ್ಯಯನದ ಜೊತೆಗೆ ಅರೆಕಾಲಿಕ ಕೆಲಸ ಮಾಡುತ್ತಿದ್ದಾನೆ. ನಾವು ಪವಾಡ ಸದೃಶವಾಗಿ ಆಟೋ ರಿಕ್ಷಾವನ್ನು ಹೊಂದಲು ಸಾಧ್ಯವಾಯಿತು. ಇದು ನಮಗೆ ಸ್ಥಿರವಾದ ಆದಾಯವನ್ನು ತರುತ್ತಿದೆ. ಇದೆಲ್ಲವೂ ಶ್ರೀ ಪರಮಜ್ಯೋತಿಯವರು ನಮ್ಮ ಜೀವನದಲ್ಲಿ ಆಶೀರ್ವದಿಸಿ ಐಶ್ವರ್ಯವಾಗಿ ಪ್ರಕಟಗೊಂಡಿರುವುದರಿಂದ ಮಾತ್ರ ಸಾಧ್ಯವಾಗಿದೆ. ಇನ್ನೂ ಹೆಚ್ಚಿನ ಉಡುಗೊರೆಗಳು ನಮಗೆ ಕಾಯುತ್ತಿವೆ ಎಂದು ನನಗೆ ಬಲವಾದ ನಂಬಿಕೆ ಇದೆ. ಶ್ರೀ ಪರಮಜ್ಯೋತಿ, ನಿಮಗೆ ಧನ್ಯವಾದಗಳು. ಶ್ರೀ ಪರಂಜ್ಯೋತಿಯವರ ದಿವ್ಯ ಪಾದಕಮಲಗಳಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆ, ಪ್ರೀತಿ ಮತ್ತು ಅನಂತಕೋಟಿ ಪ್ರಣಾಮಗಳು.